ನೋಡಿ, ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷರು ಮತ್ತು 5 ಉಪಾಧ್ಯಕ್ಷರು ಇರ್ತಾರೆ, 31 ಸದಸ್ಯರಿರ್ತಾರೆ. ಜಿಲ್ಲೆನಲ್ಲಿ ಉಪಾಧ್ಯಕ್ಷರು 21 ಸದಸ್ಯರಿರ್ತಾರೆ. ಕ್ಷೇತ್ರವಾರು ಉಪಾಧ್ಯಕ್ಷರು 11, ಟೋಟಲ್ಲು 2912 ಜನ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸೇರಿ
3662 ಜನ ಇರ್ತಾರೆ ಟೋಟಲ್. ಒಟ್ಟು 256 ಅನುಷ್ಠಾನ ಸಮಿತಿಗಳು.
2912. ಅವರಿಗೆ ಅಂದಾಜು ವೆಚ್ಚ ತಗುಲುವಂಥದ್ದು.
ರಾಜ್ಯ 1, ಜಿಲ್ಲೆ 31, ಕ್ಷೇತ್ರ 226.
ನೋಡಿ ಇದನ್ನೆಲ್ಲ ಇನ್ನೂ ಇಂಪ್ಲಿಮೆಂಟ್ ಮಾಡಿ ಅವರಿಗೆ ಆರ್ಡರ್ಸ್ ಕೊಟ್ಟಿಲ್ಲ, ಆದರೆ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಈಗ 31 ಜಿಲ್ಲೆ ಇದೆ, 31 ಜಿಲ್ಲೆ ಇದೆ. ಜಿಲ್ಲೆ ಒಂದು ಕೇಳಿ, ಇಲ್ಲಿ 31 ಜಿಲ್ಲೆ ಇದೆ. ಸುಮ್ಮನೆ ಹಿಂಗೆ ಲೆಕ್ಕ ಹಾಕಿ ನೀವು. 31 ಜಿಲ್ಲೆಗೆ 31 ಜನ ಅಧ್ಯಕ್ಷರಾದರು ಅಲ್ವಾ, ಜಿಲ್ಲಾಧ್ಯಕ್ಷರು ಆಯ್ತಾ?
ಹೌದು ಹೌದು,
ಪ್ಲಸ್ 5-5 ಜನ
ಉಪಾಧ್ಯಕ್ಷ
ಉಪಾಧ್ಯಕ್ಷರು ಸರ್, ಉಪಾಧ್ಯಕ್ಷರಿಗೆ 25,000, ಅಧ್ಯಕ್ಷರಿಗೆ 50,000.
ಉಪಾಧ್ಯಕ್ಷರು, ಎಷ್ಟಾಯ್ತು? ಹಾ, ಅಲ್ಲ ಕೇಳಿ, ಅಲ್ಲ ಜನ ಎಷ್ಟ ಹಾಕಿ ಆಯ್ತಾ?
ಓಕೆ
ಆಮೇಲೆ ರಾಜ್ಯಕ್ಕೊಬ್ಬ ಅಧ್ಯಕ್ಷ, ಆತನಿಗೆ 5 ಜನ ಉಪಾಧ್ಯಕ್ಷರು, ಅವರ ಕಚೇರಿ 5 ಜನಕ್ಕೆ, ಮತ್ತೆ ರಾಜ್ಯದಲ್ಲಿ, ಆಮೇಲೆ ಜಿಲ್ಲಾವಾರು ಪ್ರತಿ ಜಿಲ್ಲೆಯಲ್ಲಿ ಕಚೇರಿ, ತಾಲೂಕು ಅಲ್ಲೂ ಕಚೇರಿ, ಆಮೇಲೆ
5 ಜನ ಉಪಾಧ್ಯಕ್ಷ.
ಸರ್, ಎಲ್ಲರಿಗೂ ಮಿನಿಸ್ಟರ್ ಥರನೇ ಏನು ಕೊಡೋಲ್ಲ, ಎಲ್ಲ ಒಂದೇ, ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಒಂದೇ
ಅಷ್ಟು ಜನ ಕಾರು. ಯಾರು
ಈಗ ನಿಮ್ಮ
ಕಡೆ.
ಹೇಳಿದ್ರು?
ಮುಖ್ಯಮಂತ್ರಿ ಸುಳ್ಳು ಹೇಳ್ತಾವ್ರೆ.
ಹೇಳಿದ್ರಲ್ಲ ಕ್ಯಾಬಿನೆಟ್ ದರ್ಜೆ ಕೊಡ್ತೀವಂತ
ನಿಮ್ಮ ಮುಖ್ಯಮಂತ್ರಿ ಹೇಳಿ ಸುಳ್ಳು
ಕ್ಯಾಬಿನೆಟ್
ಹೇಳಿದ್ರಲ್ಲ,
ಅಲ್ಲಲ್ಲ. ನಿಮ್ಮ
ಸರ್
ಕ್ಯಾಬಿನೆಟ್ ದರ್ಜೆ ಕೊಡ್ತೀವಂತ ಹೇಳಿದ್ರಲ್ಲ,
ಕ್ಯಾಬಿನೆಟ್ ದರ್ಜೆ ಕೊಡ್ತೀವಿ, ಸ್ಟೇಟ್ ಮಿನಿಸ್ಟರ್ ಕೊಡ್ತೀವಿ ಅನ್ನೋದು ಸುಳ್ಳು ಮಾಹಿತಿನ?
ದರ್ಜೆ ಕೊಡ್ತಾರೆ ಸರ್, ಫೆಸಿಲಿಟೀಸ್ ಎಲ್ಲ.
ಹಾಗಿದ್ರೆ ಸುಳ್ಳು ಮಾಹಿತಿ ಹೇಳ್ತಕ್ಕಂಥ ಮುಖ್ಯಮಂತ್ರಿ ಏನಂತ ಕರೀತಾರೆ?
ನೋಡಿ ನೋಡಿ
ಕ್ಯಾಬಿನೆಟ್ ದರ್ಜೆ ಅಂದ್ರೆ ಏನ್ ಬಂತು
ಏನಂತ ಕರೀತಾರೆ ಅವ್ರನ್ನ? ಯಾಕೆ ಸುಳ್ಳು
ಹೇಳ್ತೀನಿ ಕೇಳಿ
ನೋಡಿ.
ಹೇಳ್ಬೇಕು?
ಒಂದು ಕಚೇರಿ ಕೊಡ್ಲೇಬೇಕು ಅವರಿಗೆ, ಅದ್ರ ಬಾಡಿಗೆ ಯಾರು ಕಟ್ತಾರೆ?
ನೀವು ನೋಡಿದ್ರೆ ಇಲ್ಲ ಇಲ್ಲ ಅಂತೀರಾ?
ಓಕೆ, ಅವನಿಗೊಂದು PAPS ಕೊಡ್ಲೇಬೇಕು ಆಯ್ತಾ? KSIS ದರ್ಜೆ, ಅವ್ರಿಗೆ ಸಂಬಳ ಅದೇನು ಅಲ್ಲಿ ಅದೆಲ್ಲಿಂದ ಬರುತ್ತೆ? ನೀವು ಇಷ್ಟೇ ಲೆಕ್ಕ ಹಾಕೋದಲ್ಲ, ಅವ್ರ ಸಂಬಳನೂ ಲೆಕ್ಕ ಹಾಕ್ಬೇಕಲ್ವ ಅಲ್ಲಿ. ಆಮೇಲೆ ಪೆಟ್ರೋಲ್ ಏನು ಅವರೇ ಹಾಕೊಂಡು ಓಡಿಸ್ತಾರಾ? ಅದು ಸರ್ಕಾರದ ಲೆಕ್ಕನೇ. ಅವ್ರಿಗೆ ಕೊಡೋ ಕಚೇರಿದು ಕರೆಂಟ್ ಬಿಲ್ಲು, ನೀರ್ ಬಿಲ್ಲು, ಟೀ ಕಾಫಿ ಬಂದು ಹೋದವ್ರದ್ದು.
ಸರ್, ಅದೆಲ್ಲ ಸೇರೆ ಎಲ್ಲ ಸೇರೆ 16ರಿಂದ 20 ಕೋಟಿ ಬರುತ್ತೆ.
ಸುಮ್ಮನೆ ನೀವು ಯಾರಿಗೆ ಹೇಳ್ತಾ ಇದ್ರಿ 16 ಕೋಟಿ ಅನ್ಕೊಂಡು?
ಅದೇ ಕಿವಿಯಲ್ಲಿ ಹೂವು ಹಾಕ್ತಾವ್ರೆ, ದಾಳಂಬೆ ಹೂವು,
ಸುಮ್ಮನೆ ಹೇಳೋದಲ್ಲ 16 ಕೋಟಿ ಅಂತ. 16 ಕೋಟಿ ಮಾಡಿಸ್ಬಿಡಿ ಅಲ್ಲ, 16 ಕೋಟಿ ಅಂತ ಇಟ್ಕೊಳ್ಳೋಣಪ್ಪ.
ದಾಸವಾಳದ ಹೂವು.
ಯಾಕೆ ಬೇಕು 16 ಕೋಟಿನ ಹೊರೆ ಮಾಡ್ಕೋಬೇಕು? ಅದನ್ನೇ ಯೋಜನೆ ಕೊಡ್ರಿ. ಅದೇ 16 ಕೋಟಿನ ಯಾವುದೋ MLAಗಳು ಕೇಳ್ತಾ ಇದಾರಲ್ಲ ಅಲ್ಲಿ, ನಮ್ಗೆ 1 ರೂಪಾಯಿ ಬಿಡ್ಗಾಸ್ ಬರಲಿಲ್ಲ ನಮಗೆ ಅನುದಾನ ಅನ್ಕೊಂಡು ಕೊಡಿ ಅವರಿಗೆ ಅದೇ 16 ಕೋಟಿನ. ಅಲ್ಲಿ ಅಭಿವೃದ್ಧಿ ಕಾರ್ಯ ಆಗಲ್ವಾ?
ನೋಡಿ, ಅಭಿವೃದ್ಧಿ ಕಾರ್ಯಗಳು ಹರೀಶ್ ಅವರೇ,
ಯಾಕೆ ದುಂದು ವೆಚ್ಚ ಮಾಡ್ತಾ ಇದ್ದೀರಿ ಅಂತ ನಾವು ಕೇಳ್ತಾರೋ, ನಮ್ಮ ದುಡ್ಡನ್ನ ಯಾಕೆ ದುಂದು ವೆಚ್ಚ ಮಾಡ್ತಾ ಇದ್ದೀರಿ?
ದುಂದು ವೆಚ್ಚ ಮಾಡೋದಕ್ಕೆ ನಮ್ಮ ಸರ್ಕಾರ ಇಲ್ಲ.
ಹಾ,
ಇವತ್ತು ಮಾನಿಟರ್
ಮತ್ತಿದೇನಿದು, ಇದನ್ನ ಏನಂತ ಕರ್ತೀರಿ? ಮತ್ತೆ
ಮಾಡೋದಕ್ಕೋಸ್ಕರ ಇವತ್ತು ಆ ರೀತಿಯ ತೀರ್ಮಾನ.
ಮಾನಿಟರ್ ಮಾಡುವ ಅವಶ್ಯಕತೆ ಏನಿತ್ತು ಅಂತ ತಿಳಿಸಿ ಪ್ರಸಾದ್ ಗೌಡ್ರೆ, ಹೇಳಿ. ಮಾನಿಟರ್ ಮಾಡುವಂತ ಅವಶ್ಯಕತೆ ಏನಿತ್ತು ಹೇಳಿ.
ಈಗ ಈಗ ಆಯಿತು ಹರೀಶ್ ಅವರೇ, ನಿಮ್ಮ ಸಲಹೆಯನ್ನು ನಾವು ತಗೊಳ್ತೀವಿ, ಇದನ್ನು ಪುನರ್ವಿಮರ್ಶೆ ಕೂಡ ಮಾಡ್ತೀವಿ.
ಯಾರು ದುಡ್ಡು ಹೊಡಿತಾರ ಮಧ್ಯ? ಹಾ, ಅಲ್ಲ ಕರೆಕ್ಟು, ಅಲ್ಲ ಕರೆಕ್ಟ್ ಅಲ್ಲ.
ಅಂದ್ರೆ ಮುಖ್ಯಮಂತ್ರಿಗೆ ಹೇಳ್ತೀರಿ, ರೇ ಮುಖ್ಯಮಂತ್ರಿ, ನೀವು
ಈಗ ಅಲ್ಲ, ಈ ಆಲೋಚನೆ
ಇರೇ ಇರಿ
BTV
ಬಂತಲ್ಲ.
ಸರ್,
ಆಂಕರು ನಿಮ್ಗೆ ಹೇಳಿದ್ರು, ನೀವು ನಾವು ಸಲಹೆ ತಗೊಂಡು ನಿಮ್ಗೆ ಹೇಳ್ತಾ ಇದ್ದೀವಿ, ಚೇಂಜ್ ಮಾಡಪ್ಪ ಅಂತ ಹೇಳ್ತೀರಾ ನೀವು?
No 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 Chinaram ಅವರೇ, ಒಂದು ನಿಮಿಷ ಚಿನ್ನಾರಾಮ್
ನೋಡ್ರಿ.
ಅದ್ ಹೆಂಗೆ ಹೇಳ್ತೀರಾ ನೀವು?
ಅವರೇ, ಈಗ ಇಂಥದ್ದೊಂದು ಆಲೋಚನೆ ಬಂತು ಪ್ರಸಾದ್ ಗೌಡ್ರೆ. ಯಾಕೆ ಆಲೋಚನೆ ಬಂತಿದು? ಒಂದೇ, ನಮ್ಮ ಕಾರ್ಯಕರ್ತರಿಗೆ ಸರ್ಕಾರದಿಂದ ಸಂಬಳ ಕೊಡಬೇಕಪ್ಪ ಅನ್ನೋದು ಒಂದು ಆಲೋಚನೆ, ಒಂದು ಆ್ಯಂಗಲ್. ಇಲ್ಲ, ನಾವು ಡೈರೆಕ್ಟ್ ಏನು DBT ಮೂಲಕ ಏನು ಹೋಗ್ತಾ ಇದೆಯಲ್ಲ, ಈ ದುಡ್ಡನ್ನು ಮಧ್ಯೆ ಯಾರೋ ಹೊಡಿತಾ ಇದ್ದಾರೆ, ನಿಲ್ಲಿಸ್ಬೇಕು.
ಎರಡು ಆಲೋಚನೆ. ಈ ಎರಡರಲ್ಲಿ ಯಾವ್ದಾದ್ರು ಒಂದು ಆಗಿರ್ಲೇಬೇಕು.
ನೋಡಿ, ನಮ್ಮ ಉದ್ದೇಶ ಇಷ್ಟೇ, ಮನೆ ಮನೆಗೂ ಕೂಡ ಏನು ನಾವು ಒಂದು ಗ್ಯಾರಂಟಿಗಳಿದ್ದಾವೆ, ಅದು ಮನೆ ಮನೆಗೂ ಪ್ರತಿಯೊಬ್ಬರಿಗೂ ತಲುಪಬೇಕು.
ಹಾ ಹಾ ಕಾರ್ಯಕರ್ತರನ್ನ ಕಳಿಸಿ,
ಅದೇ ಸರ್ ಹೇಳ್ತಾ ಇದ್ದೀನಲ್ಲ, ನೋಡಿ, ಅದಕ್ಕೊಬ್ಬರು ಅಧ್ಯಕ್ಷರಿರ್ತಾರೆ, ಆದರೆ ಉಪಾಧ್ಯಕ್ಷರಿರ್ತಾರೆ, ಉಳಿದಿದ್ದು ಕಾರ್ಯಕರ್ತರು ಕೂಡ ನಾವುಗಳು ಕೂಡ ಸಪೋರ್ಟ್ ಮಾಡ್ತೀವಿ ಅದಕ್ಕೆ, ಗೊತ್ತಾಯ್ತಾ?
ಸಂಬಳ ಕೊಟ್ಟು ಕಳಿಸ್ಬೇಕಾ ಸರ್ಕಾರದಿಂದ? ಹ್ಮ್ ಈಗ ಸರ್ಕಾರ ಬಂದಿದೆಯಲ್ಲ, ಕಾರ್ಯಕರ್ತರು ಕೂಡ ಓಡಾಡಬೇಕು, ಓಡಾಡ್ಲಿ.
ಮನೆ ಖಂಡಿತ ಓಡಾಡ್ಬೇಕು ಸರ್.
ಸಂಬಳ ಕೊಟ್ಟು ಓಡಾಡಿಸ್ಬೇಕಂತಿಲ್ವಲ್ಲ ಕಾರ್ಯಕರ್ತರಿಗೆ.
ಇವತ್ತು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ.
ಮತ್ತೆ ಕಾಂಗ್ರೆಸ್ ಮೇಲೆ ನಂಬಿಕೆ ಇದೆಯಲ್ಲ ಅವರಿಗೆ.
ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ನಾವು ಕೂಡ ಸರ್ಕಾರದ ಜೊತೆ ಕೈ ಜೋಡಿಸಿ ಕಾರ್ಯಕರ್ತರು ಕೂಡ ಕೆಲಸ ಮಾಡ್ತೀವಿ.
ಪ್ರಸಾದ್ ಗೌಡ್ರೆ, ಇಲೆಕ್ಷನ್ ಟೈಮಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ಬೂತ್ ಲೆವೆಲ್ ಅಲ್ಲಿ ಕಾರ್ಯಕರ್ತರು ಹೇಗೆ ಮನೆ ಮನೆ ಓಡಾಡಿ ಆ ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ನಮ್ಮ ಸರ್ಕಾರ ಬಂದ್ರೆ 5 ಗ್ಯಾರಂಟಿನ ನಿಮಗೆ ತಲುಪಿಸ್ತೀವಿ ಅಂತ ಮಾತು ಕೊಟ್ಟು ಬಂದಿದ್ರು ಪ್ರತಿಯೊಬ್ಬ ಕಾರ್ಯಕರ್ತರು.
ಹೌದು
ಇವತ್ತು ಆ ಕಾರ್ಯಕರ್ತರದ್ದು ಜವಾಬ್ದಾರಿ ಇದೆ, ಅವ್ರು ಹೋಗಿ ತಲುಪಿಸ್ಬೇಕು. ಸರ್ಕಾರ ತಂದಿದ್ದಾರೆ, ಜನ ನಿಮ್ಗೆ ಓಟ್ ಹಾಕಿದ್ದಾರೆ, ಆ ಎಲ್ಲ ಮನೆಯವರು ಓಟ್ ಹಾಕಿದ್ದಾರೆ.
ಹೌದು.
ಈಗ ಆ ಕಾರ್ಯಕರ್ತರು ತಲುಪಿಸೋ ಜವಾಬ್ದಾರಿ ಆ ಕಾರ್ಯಕರ್ತರು. ಸಂಬಳ ಕೊಡ್ಬೇಕಾಗಿಲ್ಲ, ಸರ್ಕಾರ ತಂದಿದ್ದಾರೆ ನಿಮ್ದು. ನೀವು ಸರ್ಕಾರ ತಂದ್ರೆ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ, ನಿಮ್ಗೆ ಸಂಬಳ ಕೊಟ್ಟು ತರಿಸ್ತೀನಿ ಅಂತ ಹೇಳಲಿಲ್ಲ.
ನೋಡಿ, ಸರ್ಕಾರವನ್ನು ತಂದರೆ ಇವತ್ತು ಅದೇ ರೀತಿಯಾಗಿ ನಾವು ನುಡಿದಂತೆ ನಡೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಏನು ಯೋಜನೆಗಳು ಅನುಷ್ಠಾನಕ್ಕೆ ನಡೆದಿದ್ದೀವಿ.
ನುಡಿದಂತೆ ನಡೀಲೇಬೇಕು, ಓಟ್ ಹಾಕಿದ್ದಾರೆ ಜನ.
ಖಂಡಿತ 5 ಯೋಜನೆಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ ನಮ್ಮ ಸರ್ಕಾರ.
ಹಾ ಹ್ಮ್ ಹ್ಮ್
ಇವತ್ತು ಮೊದಲನೇದಾಗಿ ಇವತ್ತು ಹೆಣ್ಮಕ್ಳಿಗೆ ಮತ್ತು ಲೇಡೀಸ್ಗೆ ಇಡೀ ರಾಜ್ಯದಲ್ಲಿ ಎಲ್ಲೂ ಫ್ರೀ ಸಂಚಾರ ಮಾಡ್ತಾ ಇದ್ದಾರೆ.
ಹ್ಮ್ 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 ಅದನ್ನ ಇಲ್ಲ ಅಂತ ಹೇಳಲಿಲ್ಲ ನಾವು, ಆಯ್ತಾ?
ಕೋಟ್ಯಾಂತರ ಜನ ಈಗಾಗಲೇ ಫಲಾನುಭವಿಗಳಿದ್ದಾರೆ.
ಯಾವುದನ್ನು ನಾವು ಜನರಿಗೂ ತಲುಪಿಸಿ ಒಳ್ಳೆ ಕೆಲಸನೇ, ಆದರೆ ಸರ್ಕಾರದ ದುಡ್ಡನ್ನು ದುರುಪಯೋಗ ಮಾಡಬೇಡಿ ಅಂತ ಹೇಳ್ತಾ ಇದ್ದೀವಿ.
ಮಹಿಳೆಯರು ದುರುಪಯೋಗ.
ಈಗ ನೀವು ಮಾಡ್ತೀರಪ್ಪ, ನಾಳೆ ಇನ್ನೊಂದು ಯೋಜನೆ ಮಾಡ್ಕೊಂಡು ಇನ್ನೊಂದು ಕಮಿಟಿ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಇನ್ನೊಂದು 4 ಯೋಜನೆ ತರ್ತೀರಿ, ಆ 4 ಯೋಜನೆ 4 ಕಮಿಟಿ, ನೆಕ್ಸ್ಟ್ BJP ಅವರು ಬರ್ತಾರೆ ಅನ್ಕೊಳ್ಳಿ, ಅವ್ರು ಬಂದು ಇನ್ನೊಂದು 4 ಯೋಜನೆ ಮಾಡ್ಕೊತಾರೆ, ಅವ್ರದ್ದೊಂದಿಷ್ಟು ಕಮಿಟಿ.
ಇವತ್ತು ಈ ಯೋಜನೆಗಳು ನೋಡಿ ಸರ್, ಹರೀಶ್ ಅವರೇ ಕೇಳಿ, ನೋಡಿ ಕೇಳಿ ಹೇಳ್ತೀನಿ. ಇವತ್ತು ಮೋದಿಯವರು ಹೇಳಿದರು ಎಕನಾಮಿನೇ ಬಿದ್ದೋಗುತ್ತೆ, ಎಕನಾಮಿನೇ ಬಿದ್ದೋಗುತ್ತೆ ಅಂತ.
ಏನಿದು ಸರ್ಕಾರದ ದುಡ್ಡು?
ಇವತ್ತು ಕೂಡ ರಾಜ್ಯ ಸರ್ಕಾರ ಆರ್ಥಿಕವಾಗಿ ಸದೃಢವಾಗಿದೆ. ಇವೆಲ್ಲ ತಂದರೂ ಕೂಡ
ಮತ್ತೆ ಯಾಕೆ ಇದಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡು ಯಾಕೆ ಕೊಡ್ತಿಲ್ಲ?
ನೋಡಿ ಇವತ್ತು ಬರ ಕೇಳಿ ಹೇಳ್ತೀನಿ,
ಸದೃಢವಾಗಿದ್ರೆ ದುಡ್ಡು ಕೊಡಿ. MLAಗಳಿಗೆ ಅನುದಾನ ಯಾಕೆ ಕೊಡ್ಲಿಲ್ಲ 6 ತಿಂಗಳಿಂದ?
ಎಲ್ಲ ಈ ಫೈನಾನ್ಷಿಯಲ್ ಇಯರಲ್ಲಿ ಎಲ್ಲ ಕೊಡ್ತಾರೆ ಇವಾಗ.
ಹಾ.